ಹಲೋ ಫ್ರೆಂಡ್ಸ್, ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬ ಫೇಮಸ್ ಆಗಿರುವಂಥ ಖಡಕ್ ರೊಟ್ಟಿಗಳಾದ ಸಜ್ಜೆ ರೊಟ್ಟಿ ಹಾಗೆ ಜೋಳದ ರೊಟ್ಟಿ ಬಗ್ಗೆ ನೀವು ಕೇಳಿರ್ತೀರಾ, ಹಾಗೆ ಟೇಸ್ಟ್ ಕೂಡ ಮಾಡಿರ್ತೀರಾ. ಅದೇ ರೀತಿಯಾಗಿ ಇವತ್ತು ನಾನು ಖಡಕ್ ಆಗಿರುವಂಥ ಗೋಧಿ ರೊಟ್ಟಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಮೂರು ಬೌಲಷ್ಟು ಗೋಧಿ ಹಿಟ್ಟನ್ನ ತಗೋತಾ ಇದ್ದೀನಿ. ಹಾಗೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ನಂತರ ಒಂದು ಬೌಲು ಶೇಂಗಾ ಬೀಜನ ನೈಸಾಗಿ ಪುಡಿ ಮಾಡಿಬಿಟ್ಟು ಈ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಶೇಂಗಾ ಬೀಜದ ಪುಡಿ ಯಾಕೆ ಹಾಕೋತೀವಿ ಅಂತಂದರೆ ರೊಟ್ಟಿ ತುಂಬ ಹಗುರವಾಗಿ ಬರಲಿ ಅನ್ನೋದಕ್ಕೋಸ್ಕರ ಶೇಂಗಾ ಬೀಜದ ಪುಡಿನ ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲಸ್ಕೋತಾ ಬರಬೇಕು. ಈ ಹಿಟ್ಟನ್ನು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಹಿಟ್ಟನ್ನು ಕಲಿಸ್ಕೊಂಡಾಯ್ತು. ಇವಾಗ ಒಂದು ಅರ್ಧ ಗಂಟೆಗಳ ಕಾಲ ಹಿಟ್ಟು ನೆನ್ಕೊಳ್ಳೋಕ್ಕೆ ಬಿಡಬೇಕು. ಈ ರೊಟ್ಟಿನ ಲಟ್ಸೋದಕ್ಕೆ ಅಕ್ಕಿ ಹಸಿಟ್ಟು, ಎಳ್ಳು, ಒಣಮೆಣ್ಸಿಕಾಯಿ ಬೀಜಗಳು ಹಾಗೆ ಜೀರಿಗೆ ಬೇಕಾಗುತ್ತೆ. ಇದೆಲ್ಲದನ್ನು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಹಿಟ್ಟಿಗೆ ಹಚ್ಬಿಟ್ಟು ಲಟ್ಟಿಸ್ಕೋಬೇಕು. ನಾವು ಚಪಾತಿ ಮಾಡೋದಕ್ಕೆ ತಗೋತೀವಲ್ಲ ಉಂಡೆ, ಅದಕ್ಕಿಂತ ಸ್ವಲ್ಪ ಚಿಕ್ಕ ಉಂಡೆ ತಗೋಬೇಕು. ಇವಾಗ ರೊಟ್ಟಿನ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ರೊಟ್ಟಿನ ಲಟ್ಟಿಸ್ಕೋತಾ ಬರಬೇಕು. ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸೋದ್ರಿಂದ ರೊಟ್ಟಿ ಅಂಟ್ಕೊಳ್ಳಲ್ಲ, ನೀಟಾಗಿ ಸರಿದಾಡುತ್ತೆ. ನೋಡಿ, ಇವಾಗ ಒಂದು ರೊಟ್ಟಿ ರೆಡಿ ಆಯಿತು. ಇದೇ ರೀತಿ ರೊಟ್ಟಿಗಳನ್ನ ಮಾಡಿಟ್ಕೋತಾ ಬರಬೇಕು. ಒಂದೊಂದ್ಸರಿ ಅಡುಗೆ ಮಾಡೋದಕ್ಕಾಗೋದಿಲ್ಲ, ಅಥವಾ ಬರೀ ಅನ್ನ ಇದ್ದಾಗ ಬರೀ ಅನ್ನನೇ ಏನು ಊಟ ಮಾಡೋದು ಅಂಥ ಟೈಮಲ್ಲಿ ಈ ರೀತಿಯಾಗಿ ಖಡಕ್ ರೊಟ್ಟಿಗಳನ್ನ ಮಾಡಿಟ್ಕೊಳ್ಳೋದ್ರಿಂದ ಚಟ್ನಿ ಪುಡಿಗಳ ಜೊತೆ, ಸಾಂಬಾರ್ ಜೊತೆ, ಪಲ್ಯಗಳ ಜೊತೆ ಊಟ ಮಾಡೋದ್ರಿಂದ ಒಂದೊತ್ತು ತಿಂದು ಗಟ್ಟಿಯಾಗಿರೋವಂಥ ಊಟ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮದುವೆಗಳ ಟೈಮಲ್ಲಿ ಹಬ್ಬಗಳು, ಜಾತ್ರೆಗಳು, ಮನೆಯಲ್ಲಿ ಜನ ಜಾಸ್ತಿ ಇದ್ದಾಗ ಈ ರೀತಿಯಾಗಿ ಡಬ್ಬಿಗಟ್ಟಲೆ ನಾವು ಈ ಥರ ಖಡಕ್ ರೊಟ್ಟಿಗಳನ್ನ ಮಾಡಿಟ್ಕೋತೀವಿ. ಈ ಗೋಧಿ ರೊಟ್ಟಿನ ಒಂದು ತಿಂಗಳು ಆರಾಮಾಗಿಟ್ಕೊಂಡು ಯೂಸ್ ಮಾಡ್ಕೋಬೋದು. ಈ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಥರ ಮಾಡೋದಕ್ಕೆ ಪ್ರಾಕ್ಟೀಸ್ ಬೇಕು ಅನ್ನೋ ಹಾಗಿಲ್ಲ. ಈ ಗೋಧಿ ರೊಟ್ಟಿನ ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ಹಂಚ್ ಕಾದಿದೆ. ಈಗ ಹಂಚ್ ಮೇಲೆ ರೊಟ್ಟಿ ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆ ತಗೊಂಡು ಮೇಲಿರೋ ಅಂಥ ಅಕ್ಕಿ ಹಸಿಟ್ಟನ್ನೆಲ್ಲ ಒರೆಸ್ಕೋಬೇಕಾಗುತ್ತೆ. ಈ ರೊಟ್ಟಿಗೆ ಎಣ್ಣೆ ಅಥವಾ ನೀರು ಯಾವುದು ಹಚ್ಬಿಟ್ಟು ಬೇಯಿಸೋ ಅಗತ್ಯ ಇಲ್ಲ, ಹಾಗೆ ಡ್ರೈ ಆಗಿ ಬೇಯಿಸ್ಕೋಬೇಕು. ಸುತ್ತನೂ ತಿರುವಿ ತಿರುವಿ ಹಾಕ್ತಾ ಈ ರೊಟ್ಟಿನ ಬೇಯಿಸ್ಕೋಬೇಕಾಗುತ್ತೆ.
ಇವಾಗ ಅಡುಗೆ ಕಲಿತಿದ್ದೀವಿ ಅನ್ನೋರು ಕೂಡ ಈ ಗೋಧಿ ರೊಟ್ಟಿನ ಮಾಡ್ಕೋಬೋದು. ಯಾಕಂದರೆ ಚಪಾತಿ ಮಾಡ್ತೀವಲ್ಲ ಅದೇ ರೀತಿಯೇ, ಆದರೆ ತುಂಬ ತೆಳ್ಳಗೆ ಲಟ್ಟಿಸ್ಕೋಬೇಕು, ಹಾಗೆ ಡ್ರೈ ಆಗಿ ಬೇಯಿಸ್ಕೋಬೇಕು. ನಾನು ಮಾಡುವಂಥ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯಾಗಿ ಒಂದೊಂದೇ ರೊಟ್ಟಿಗಳನ್ನ ನಾವು ಬೇಯಿಸ್ಕೊತಾ ಬರಬೇಕು. ಈ ರೊಟ್ಟಿಗಳನ್ನ ಬೇಯಿಸಿ ಬೇಯಿಸಿ ಸ್ಟೌವಿಂದ ಇಟ್ಕೋತಾ ಇದ್ದೀನಿ, ಯಾಕಂದರೆ ಇವು ಖಡಕ್ಕಾಗಿ ಬರಬೇಕಲ್ವ, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಒಂದು ಐದು ನಿಮಿಷ ನಾವು ಬಿಸಿಲಿಗೆ ಬೇಕಾದರೂ ಇಟ್ಕೋಬೋದು. ಸ್ಟೌವಿಂದ ಇಟ್ಕೊಳ್ಳೋದ್ರಿಂದ ಅಥವಾ ಬಿಸಿಲಿಗೆ ಇಟ್ಕೊಳ್ಳೋದ್ರಿಂದ ರೊಟ್ಟಿಗಳು ಹಗುರವಾಗಿ ಗರಿಗರಿಯಾಗಿ ಬರುತ್ತೆ. ನಾವು ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ಕೂಡ ಅನುಕೂಲವಾಗುತ್ತೆ. ಒಂದೇ ಸರಿಗೆ ಜಾಸ್ತಿ ಮಾಡಿಟ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಕೂಡ ಈ ಪ್ರಮಾಣದಲ್ಲಿ ಮಾಡಿದ್ರೆ ಹದಿನೈದರಿಂದ ಇಪ್ಪತ್ತು ರೊಟ್ಟಿ ಆರಾಮಾಗಿ ಮಾಡ್ಕೋಬೋದು. ಹೊರಗಡೆ ಕೆಲ್ಸಕ್ಕೆ ಹೋಗುವಂಥ ಹೆಣ್ಮಕ್ಳಿಗಂತೂ ಈ ಖಡಕ್ ರೊಟ್ಟಿ ತುಂಬಾ ಹೆಲ್ಪ್ ಆಗುತ್ತೆ. ನಾನು ತೋರಿಸ್ತಿರೋಂಥ ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರೆ ಒಂದು ವಾರ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಈ ಗೋಧಿ ರೊಟ್ಟಿ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಕಡಿಮೆ ಟೈಮಲ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಮನೆಯಲ್ಲೇ ಈ ರೀತಿಯಾದಂಥ ಅಡುಗೆಗಳನ್ನ ನಾವು ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಟೈಮಿಗೆ ಯೂಸ್ ಆಗುತ್ತೆ, ಹಾಗೆ ಹೆಲ್ದಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ರೊಟ್ಟಿಗಳನ್ನ ನಾನು ಬೇಯಿಸಿ ಬೇಯಿಸಿ ಸ್ಟವ್ವಿಂದ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಈಗ ಖಡಕ್ ರೊಟ್ಟಿಗಳು ರೆಡಿಯಾಗಿದೆ. ಈ ರೊಟ್ಟಿಗಳು ತಣ್ಣಗಾದ ನಂತರ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಖಡಕ್ ಗೋಧಿ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.